ಹೆಣ್ಣು ಹೊನ್ನು ಮಣ್ಣು, ಈ ಜಗತ್ತಿನಲ್ಲಿ ಏನೇ ಕ್ರೈಮ್ ಆಗ್ಲಿ ಅದರ ಹಿಂದಿರೋದು ಈ ಮೂರೇ ಕಾರಣ. ಈ ಸ್ಟೋರಿ ನೋಡಿದ್ರೆ ಅದಕ್ಕೆ ಧರ್ಮವನ್ನು ಸೇರಿಸಬೇಕು. ಅಪರಾಧ ಮಾಡುವಾಗ ಪಾಪಿಗಳ ಮನಸ್ಸಲ್ಲಿ ದುರಾಸೆ, ಮೋಹ, ಆಕ್ರೋಶ, ಕಾಮ ಹೀಗೆ ಏನಿರುತ್ತೋ ಏನೋ. ಆಗಬಾರದು ಆಗಿ ಸಿಕ್ಕಿಬಿದ್ದ ಮೇಲೆ ಪ್ರತಿಯೊಬ್ಬ ಅಪರಾಧಿಗೂ ಅನಿಸೋದು ಮನಸ್ಸಿನಲ್ಲಿ ಕಾಡೋ ಮೊದಲ ಮತ್ತು ಕೊನೆಯ ಪ್ರಶ್ನೆ ಒಂದೇ, ಇದೆಲ್ಲ ಬೇಕಿತ್ತ? ಇದೇ ಹೊತ್ತಿನ ಸ್ಪೆಷಲ್ ಖತರ್ನಾಕ್ ಕಲಿಗಾಲ. ನಾನು ಕೀರ್ತಿಶ್ರೀ.
ಕಲಿಗಾಲ, ಇದು ಕಲಿಗಾಲ.
ಕೆಟ್ಟೋಯ್ತು ಕಣ್ರಿ, ಕಾಲ ಕೆಟ್ಟು ಎಕ್ಕುಟ್ಟೋಯ್ತು ಕಣ್ರಿ. ಈ ಖತರ್ನಾಕ್ ಕಲಿಯುಗದಲ್ಲಿ ಸಂಬಂಧಗಳು ಸತ್ತು ಸಮಾಧಿ ಸೇರಿವೆ, ಭಾವನೆಗಳು ಬರಿದಾಗಿ ಬತ್ತಿ ಹೋಗಿವೆ. ಈಗೇನಿದ್ರು ಪ್ರೀತಿ, ಪ್ರೇಮ, ಕಾಮ, ಪ್ರಣಯಕ್ಕಷ್ಟೇ ಬೆಲೆ. ಈ ಆಸೆ ಅನ್ನೋದು ಕತ್ತಲಲ್ಲಿ ಕೆರಳಿಸುತ್ತೋ ಬೆಳಕಲ್ಲಿ ಬೆಲ್ಲಿ ಡ್ಯಾನ್ಸ್ ಮಾಡಿಸುತ್ತೋ ಗೊತ್ತಿಲ್ಲ. ಅಕ್ರಮ ಸಂಬಂಧಗಳಿಗೆ ಲಂಗು ಲಗಾಮೆ ಇಲ್ಲದಂತಾಗಿದೆ. ಅತ್ತೆ ಅಳಿಯ ಸರಸದಾಟ, ಮಗನಿಗೆ ನೋಡಿದ ಭಾವಿ ಸೊಸೆ ಜೊತೆ ಸಪ್ತಪದಿ ತುಳಿದ ಕಥೆ, ಮೊಮ್ಮಗ ಅಜ್ಜಿಯನ್ನೇ ಮದುವೆಯಾದ ಪ್ರಕರಣಗಳು ದೇಶವನ್ನೇ ಬೆಚ್ಚಿ ಬೀಳಿಸಿವೆ. ಇವೆಲ್ಲ ನೋಡ್ತಿದ್ರೆ ಇದೆಂತ ಕಲಿಯುಗನಪ್ಪ ಅಂತ ಭಯ ಹುಟ್ಟಿಸ್ತಾ ಇದೆ.
ಕಲಿಗಾಲ, ಇದು ಕಲಿಗಾಲ, ಕಲಿಗಾಲ, ಇದು ಕಲಿಗಾಲ. ಸ್ವರ್ಗ ನರಕ ಬೇರೆ ಇಲ್ಲ, ಬದುಕಿರುವಾಗಲೇ ನೋಡುವೆಯಲ್ಲ, ಸತ್ತ ಮೇಲೆ ಏನಾಗುವೆಯೋ ದೇವರೇ ಬಲ್ಲ.
ಕಲಿಯುಗ ಇದು ಖತರ್ನಾಕ್ ಕಲಿಯುಗ. ಮನೆಯೊಳಗೆ ಸುಂದರ ಸಂಸಾರ, ಮನೆ ಹೊರಗೆ ಅನೈತಿಕ ಸಂಬಂಧ. ಒಂದೇ ಗಂಡ ಹೆಂಡತಿನ ಕೊಲ್ಲೋದು, ಇಲ್ಲ ಹೆಂಡತಿ ಗಂಡನನ್ನ ಕೊಲ್ಸೋದು. ನಿತ್ಯವೂ ಇಂತಹ ಪ್ರಕರಣಗಳು ಬೆಳಕಿಗೆ ಬರ್ತಿವೆ. ಆದ್ರೆ ಇತ್ತೀಚೆಗೆ ಮತ್ತೊಂದು ಹಂತ ತಲುಪಿದೆ. ಗಂಡ ಹೆಂಡತಿ ಅಕ್ರಮ ಸಂಬಂಧಗಳಷ್ಟೇ ಅಲ್ಲ, ಅತ್ತೆ ಅಳಿಯ, ಅತ್ತಿಗೆ ಮೈದುನ, ಅಜ್ಜಿ ಮೊಮ್ಮಗ, ಮಾವ ಸೊಸೆಯ ರಿಲೇಶನ್ಶಿಪ್ಗಳು ಬೆಳಕಿಗೆ ಬರ್ತಿವೆ. ಕೆಲವೊಂದು ಕೊಲೆಯಲ್ಲಿ ಅಂತ್ಯವಾಗಿದೆ. ಗಟ್ಟಿಮೇಳ, ಸಪ್ತಪದಿ, ವಿವಾಹದ ಪಾವಿತ್ರ್ಯತೆ ಹೇಗೆ ಹಾಳಾಗ್ತಿದೆ, ಪ್ರೀತಿ ಹೇಗೆ ದ್ವೇಷಕ್ಕೆ ಬದಲಾಗ್ತಿದೆ, ಕಾಮದಾಸೆಗೆ ಜನ ಯಾರು ಯಾವ ಹಂತಕ್ಕೆ ಹೋಗ್ತಿದ್ದಾರೆ ಅನ್ನೋದಕ್ಕೆ ಕೆಲ ಉದಾಹರಣೆಗಳಿವೆ. ಸಮಾಜ ಎತ್ತ ಸಾಗ್ತಿದೆ ಅನ್ನೋ ಭೀತಿ ಎದುರಾಗ್ತಿದೆ. ಲೈಫ್ ಕೂಡ ಎ ಐ ಟೆಕ್ನಾಲಜಿ ಅಂತಾಗ್ತಿದೆ. ಯಾರು ಯಾರ ಜೊತೆಗೆ ಬೇಕಾದ್ರೂ ರಿಲೇಶನ್ಶಿಪ್ ಅಲ್ಲಿ ಇಟ್ಟುಕೊಳ್ಳಬಹುದು ಅನ್ನೋ ಮನಸ್ಥಿತಿಗೆ ಕೆಲವರು ಬಂದುಬಿಟ್ಟಿದ್ದಾರೆ. ಸಂಬಂಧಗಳು ಲೆಕ್ಕಕ್ಕೆ ಇಲ್ಲದಂತಾಗಿದೆ. ಅಂತಹ ಪ್ರಕರಣಗಳನ್ನ ನಿಮ್ಮ ಮುಂದೆ ಇಡ್ತೀವಿ ನೋಡಿ.
ಅಳಿಯ ಮನೆಗೆ ಬರ್ತಿದ್ದ, ಅತ್ತೆಗೆ ಕಾಳು ಹಾಕ್ತಿದ್ದ. ಮಗಳ ಮದುವೆ ಹೊತ್ತಲ್ಲೇ ಅತ್ತೆ ಅಳಿಯ ಎಸ್ಕೇಪ್. ಒಂದ್ಸಾರಿ ಫೋಟೋನ ಕಣ್ ತುಂಬಾ ನೋಡ್ಕೊಂಬಿಡಿ. ಇವರ ಮುಂದೆ ಯಾವ ಲೈಲಾ ಮಜ್ನು ಇಲ್ಲ, ಸಲೀಂ ಅನಾರ್ಕಲಿ ಅಂತೂ ಲೆಕ್ಕಕ್ಕೆ ಇಲ್ಲ. ನೋಡೋಕೆ ವಧುವರನ ಸೆಲ್ಫಿ ಫೋಟೋ ಅನ್ಸುತ್ತೆ, ಆದ್ರೆ ಇದು ನವ ವಧುವರನ ಫೋಟೋ ಅಲ್ಲವೇ ಅಲ್ಲ. ಮಗಳ ಮದುವೆ ಹೊತ್ನಲ್ಲಿ ಓಡಿ ಹೋಗ್ತಿರೋ ಅತ್ತೆ ಹಾಗೂ ಬಾವಿ ಅಳಿಯ. ತಲೆ ಮೇಲೆ ಸೆರಗು ಹಾಕೊಂಡಿರೋ ಈಕೆಯ ಹೆಸರು ಅನಿತಾ. ಈಕೆ ಜೊತೆ ಸೆಲ್ಫಿ ಪೋಸ್ ಕೊಟ್ಟಿರೋನ ಹೆಸರು ರಾಹುಲ್. ಅನಿತಾಳ ಮಗಳು ಶಿವಾನಿ ಜೊತೆ ಎಂಗೇಜ್ಮೆಂಟ್ ಆಗಿತ್ತು. ಎಂಗೇಜ್ಮೆಂಟ್ ಆದ್ಮೇಲೆ ಬಾವಿ ಅಳಿಯ ರಾಹುಲ್ ಮನೆಗೆ ಬಂದು ಹೋಗ್ತಿದ್ದ. ಮದ್ವೆಯಾಗ್ತಿರೋ ಹುಡುಗಿನ ನೋಡೋಕೆ ಬರ್ತಿದ್ದ ಅಂತ ಎಲ್ರೂ ಅನ್ಕೊಂಡಿದ್ರು. ಆದ್ರೆ ಈ ಐನಾತಿ ಹೋಗೋದು ಬರೋದು ಮಾಡ್ತಾ ಅತ್ತೆಗೆ ಕಾಳು ಹಾಕ್ತಿದ್ದ. ಮುಂದಿನ ಅತ್ತಿಗೆ ಬಾವಿ ಅಳಿಯ ಮೊಬೈಲ್ ಬೇರೆ ಗಿಫ್ಟ್ ಕೊಟ್ಟಿದ್ದ. ಮಗಳ ಮದುವೆ ಇಟ್ಕೊಂಡು ತಾಯಿನೇ ಅಳಿಯನ ಜೊತೆನೇ ಸರಸವಾಡ್ತಿದ್ಲು. ಮಗಳ ಮದುವೆಗೆ ಇನ್ನು ಕೆಲ ದಿನಗಳು ಬಾಕಿ ಇರುವಾಗ ಅತ್ತೆ ಅಳಿಯ ಶಾಪಿಂಗ್ಗೆ ಅಂತ ಹೋದ್ರು, ಮತ್ತೆ ಬರ್ಲೇ ಇಲ್ಲ. ಮನೆಯಲ್ಲಿ ಮದುವೆಗೆ ಕೂಡಿಟ್ಟಿದ್ದ ಹಣನೂ ಇರ್ಲಿಲ್ಲ, ಚಿನ್ನನೂ ಇರ್ಲಿಲ್ಲ. ಅಪ್ಪ ಮಗಳಿಗೆ ಆಮೇಲೆ ಗೊತ್ತಾಗಿದ್ದು ಅತ್ತೆ ಅಳಿಯನೇ ಓಡಿ ಹೋಗಿದ್ದಾರಂತ. ಅತ್ತೆ ಅಳಿಯನ ಸಂಬಂಧ ಬೀದಿಗೆ ಬಂದ ಅಪ್ಪ ಮಗಳು. ಕಾಮದಾಸೆಗೆ ಮಗಳ ಜೀವನ ಬಲಿ ಕೊಟ್ಟ ಮಹಾತಾಯಿ. ಅದು ಉತ್ತರ ಪ್ರದೇಶದ ಕಥೆಯಾದ್ರೆ ಇದು ಬೆಣ್ಣೆ ನಗರಿ ದಾವಣಗೆರೆಯದ್ದು ಕಣ್ರಿ. ಸೇಮ್ ಟು ಸೇಮ್ ಕತೆ. ಅಂದಾಗೆ ಈತನ ಹೆಸರು ಗಣೇಶ್, ಜಸ್ಟ್ ಇಪ್ಪತ್ತ ಐದು ವರ್ಷ. ಈ ಅಮ್ಮನ ಹೆಸರು ಶಾಂತಮ್ಮ, ಬರೋಬ್ಬರಿ ಐವತ್ತ ಐದು ವರ್ಷ. ನಾಗರಾಜ್ಗೆ ಎರಡನೇ ಪತ್ನಿ. ಎರಡು ವರ್ಷಗಳಿಂದ ಶಾಂತಮ್ಮ ಹಾಗೂ ಗಣೇಶ್ ಅಕ್ರಮ ಸಂಬಂಧವನ್ನ ಹೊಂದಿದ್ರು. ಕದ್ದು ಮುಚ್ಚಿ ಕಳ್ಳಾಟ ಆಡೋದು ಕಷ್ಟವಾಗ್ತಿದೆ ಅಂತ ಗೊತ್ತಾದಾಗ ಶಾಂತಮ್ಮ ತನ್ನ ಲವರ್ ಗಣೇಶ್ನನ್ನೇ ನಾಗರಾಜ್ ಅವರ ಮೊದಲ ಪತ್ನಿ ಮಗಳು ಹೇಮಾವತಿಯನ್ನ ಒಪ್ಪಿಸಿ ತನ್ನ ಪ್ರಿಯಕರನ ಜೊತೆ ಮದುವೆ.
ಮದುವೆಯಾದ್ಮೇಲೆ ಗಣೇಶ್ ಕಿರುಕುಳ ಕೊಡೋಕೆ ಶುರು ಮಾಡಿದ್ನಂತೆ. ಅಪ್ಪನಿಗೆ ವಿಷಯ ತಿಳಿಸೋದಕ್ಕೂ ಮೊಬೈಲ್ ಕೊಡದೆ ಮಲತಾಯಿ ಶಾಂತಮ್ಮ ಹಾಗೂ ಗಂಡ ಗಣೇಶ್ ಚಿತ್ರ ಹಿಂಸೆಯನ್ನ ನೀಡಿದ್ದಾರೆ. ಕೊನೆಗೆ ಒಂದಿನ ಮೊಬೈಲ್ ಸಿಕ್ಕಿದಾಗ್ಲೇ ಇವರ ಕಳ್ಳಾಟ ಗೊತ್ತಾಗಿದೆ. ಅತ್ತೆ ಶಾಂತಮ್ಮ ಹಾಗೂ ಅಳಿಯ ಗಣೇಶ್ ವಾಟ್ಸಪ್ನಲ್ಲಿ ಅಶ್ಲೀಲವಾಗಿ ಮೆಸೇಜನ್ನ ಮಾಡಿದ್ದಾರೆ. ತಮ್ಮ ಸಂಬಂಧದ ಬಗ್ಗೆ ಮಾತನಾಡಿದ್ದಾರೆ. ಅಲ್ಲದೆ ಊರು ತುಂಬಾ ಸಾಲ ಮಾಡಿದ್ದ ಶಾಂತಮ್ಮ ಮಗಳ ಮದುವೆಯಾಗಿ ಹದಿನೈದೇ ದಿನಕ್ಕೆ ಅಳಿಯನ ಜೊತೆನೇ ಎಸ್ಕೇಪ್ ಆಗಿದ್ಲು. ಕೆಲ ದಿನಗಳ ನಂತರ ವಾಪಸ್ ಬಂದು ನಾನೇನು ತಪ್ಪೇ ಮಾಡಿಲ್ಲ, ನಂದೇನು ತಪ್ಪಿಲ್ಲ ಅಂತ ಬಂಡಲ್ ಬಿಟ್ಟಿದ್ದಾಳೆ. ಅತ್ತೆ ಅಳಿಯ ಮಾಡಿದ ತಪ್ಪಿಗೆ ಅಪ್ಪ ಮಗಳು ಬೀದಿಗೆ ಬಂದು ನಿಂತಿದ್ದಾರೆ. ದೇಶದಲ್ಲಿ ಸದ್ದು ಮಾಡಿತ್ತು ಅಜ್ಜಿ ಮೊಮ್ಮಗನ ಮದುವೆ. ಒಂಟಿ ಜೀವನ ಸಾಗಿಸ್ತಿದ್ದ ಅಜ್ಜಿ ಮೊಮ್ಮಗ ಒಂದಾದ್ರು. ಹರಿಯಾಣದಲ್ಲಿ ವಿಚಿತ್ರ ಮದುವೆಯೊಂದು ನಡೆದಿದೆ. ಅತ್ತೆ ಅಳಿಯ ಅಲ್ಲ, ಅಜ್ಜಿಯನ್ನೇ ಮದುವೆಯಾದಂತ ಕಥೆ ಇದು. ಈ ಅಜ್ಜಿಯ ಹೆಸರು ಸುಲ್ತಾನ ಖಾತೂನ್, ಈತನ ಹೆಸರು ಮೊಹಮ್ಮದ್ ಇರ್ಫಾನ್. ಕೇವಲ ಇಪ್ಪತ್ತೊಂದು ವರ್ಷ. ತಾತ ತೀರ್ಕೊಂಡ್ಮೇಲೆ ಅಜ್ಜಿಗೆ ಒಂಟಿತನ ಕಾಡ್ತಿತ್ತು. ಹೀಗೆ ಒಂಟಿಯಾಗಿ ಜೀವನ ಸಾಗಿಸ್ತಿದ್ದ ಅಜ್ಜಿಯನ್ನ ಮೊಮ್ಮಗ ನೋಡ್ಕೊಳ್ತಿದ್ದ. ದಿನ ಕಳೆಯುತ್ತಿದ್ದ ಇಬ್ಬರ ಮಧ್ಯೆ ಪ್ರೀತಿ ಆತ್ಮೀಯತೆ ಹೆಚ್ಚಾಗಿದೆ. ಕೊನೆಗೆ ಯಾರಿಗೂ ತಲೆ ಕೆಡಿಸ್ಕೊಳ್ಳದೆ ಅಜ್ಜಿ ಹಾಗೂ ಮೊಮ್ಮಗನೇ ಮದುವೆಯಾಗಿದ್ದಾರೆ. ಒಬ್ಬನೇ ಪುರುಷನ ಜೊತೆ ತಾಯಿ ಮಗಳು ಸಂಬಂಧ. ಪ್ರೀತಿ, ಮದುವೆ ಸಂಬಂಧಕ್ಕೆ ಅಮಾಯಕನ ಬಲಿ. ಕೆಲ ದಿನಗಳ ಹಿಂದಷ್ಟೇ ತೆಲಂಗಾಣದ ಜೋಗುಳಂಬ ಗುಡುವಾಲ ಜಿಲ್ಲೆಯಲ್ಲಿ ಖಾಸಗಿ ಸರ್ವೇಯನ್ ಭೀಕರ ಕೊಲೆಯಾಗಿತ್ತು. ಇದರ ತನಿಖೆ ನಡೆಸಿದ ಪೊಲೀಸರಿಗೆ ಆಘಾತಕಾರಿ ವಿಚಾರಗಳು ಗೊತ್ತಾಗಿದ್ವು. ಅದೇನು ಅಂದ್ರೆ ತಾಯಿ ಮಗಳ ಅಕ್ರಮ ಸಂಬಂಧ. ಲವರ್ಗಾಗಿ ತಾಳಿ ಕಟ್ಟಿದ ಗಂಡನಿಗೆ ಹೆಂಡತಿ ಚಟ್ಟ ಕಟ್ಟಿದ್ದಾಳೆ. ಅದಕ್ಕೆ ತಾಯಿಯೂ ಕುಮ್ಮಕ್ಕನ್ನ ಕೊಟ್ಟು ಜೈಲು ಸೇರಿದ್ದಾಳೆ.
ಮೂವತ್ತ ಎರಡು ವರ್ಷದ ತೇಜಸ್ವರ್ ಖಾಸಗಿ ಸರ್ವೇಯರ್ ಆಗಿ ಕೆಲಸ ಮಾಡ್ತಿದ್ರು. ಇದೇ ವರ್ಷ ಫೆಬ್ರವರಿ ಹದಿಮೂರರಂದು ಆಂಧ್ರಪ್ರದೇಶದ ಕರ್ನೂಲ್ನ ಐಶ್ವರ್ಯ ಎಂಬಾಕೆಯನ್ನ ತೇಜಸ್ವರ್ ಮದುವೆಯಾಗಿದ್ರು. ಮದುವೆಗೆ ಐದು ದಿನ ಬಾಕಿ ಇರುವಾಗ ಐಶ್ವರ್ಯ ನಾಪತ್ತೆಯಾಗಿದ್ಲು. ಮತ್ತೆ ವಾಪಸ್ ಬಂದವಳು ಬಾವಿ ಗಂಡನಿಗೆ ಮೋಡಿ ಮಾಡಿದ್ಲು. ಸ್ನೇಹಿತರ ಮನೆಗೂ ಹೋಗಿದ್ದೆ ಅಂತ ನಂಬಿಸಿ ಮದುವೆಯಾಗಿದ್ಲು. ಮದುವೆಯಾದ ಮಾರನೇ ದಿನವೇ ಚಕ್ಕಂದ ಶುರು ಮಾಡಿದ್ಲು. ಇಪ್ಪತ್ನಾಲ್ಕು ಗಂಟೆ ಲವ್ವರ್ ಜೊತೆ ಮಾತನಾಡ್ತಿದ್ಲು. ಇದೇ ವಿಚಾರಕ್ಕೆ ಜಗಳ ಶುರುವಾಗಿತ್ತು. ಜಗಳದ ಮಧ್ಯೆ ತೇಜಸ್ವರ್ ನಾಪತ್ತೆಯಾಗಿದ್ದ. ಪೊಲೀಸರು ಹುಡುಕಾಟ ನಡೆಸಿದಾಗ ಹೆಣವಾಗಿ ಸಿಕ್ಕಿದ್ದ. ಆಗ ಪತ್ನಿ ಐಶ್ವರ್ಯ ಹಾಗೂ ಐಶ್ವರ್ಯ ತಾಯಿಯನ್ನ ವಿಚಾರಣೆ ನಡೆಸಿದಾಗ ಅಕ್ರಮ ಸಂಬಂಧ ಬೆಳಕಿಗೆ ಬಂದಿದೆ. ಕರ್ನೂಲ್ನ ಬ್ಯಾಂಕಿನಲ್ಲಿ ಕೆಲಸ ಮಾಡ್ತಿದ್ದ ಉದ್ಯೋಗಿ ಜೊತೆ ಐಶ್ವರ್ಯ ಹಾಗೂ ಐಶ್ವರ್ಯ ತಾಯಿ ಸುಜಾತ ಇಬ್ಬರು ಅಕ್ರಮ ಸಂಬಂಧವನ್ನ ಹೊಂದಿದ್ರು. ತೇಜಸ್ವರ್ನ ಮದುವೆ ಆದ್ಮೇಲೂ ಮೂವರು ರತಿ ಕ್ರೀಡೆ ಆಡ್ತಿದ್ರು. ಕೊನೆಗೆ ಮೂವರು ಸೇರಿ ತೇಜಸ್ವರ್ನ ಸುಪಾರಿ ಕೊಟ್ಟು ಮುಗಿಸಿದ್ರು. ಇದೀಗ ಸಿಕ್ಕಿಬಿದ್ದ ಮೂರು ಮುದ್ದೆ ಮುರಿತಿದ್ದಾರೆ. ಮಗನಿಗೆ ನೋಡಿದ ಯುವತಿ ಜೊತೆ ಅಪ್ಪನ ಮದುವೆ. ಎರಡು ಲಕ್ಷ ಕ್ಯಾಶ್, ಹದಿನೇಳು ಗ್ರಾಂ ಚಿನ್ನದೊಂದಿಗೆ ಪರಾರಿ. ಉತ್ತರ ಪ್ರದೇಶದ ರಾಂಪುರದ ನಿವಾಸಿಯೊಬ್ಬ ತನ್ನ ಮಗನಿಗೆ ಹುಡುಗಿಯನ್ನ ನೋಡಿದ್ದ. ಮದುವೆಯ ನಿಶ್ಚಯ ಕೂಡ ಮಾಡಿದ್ದ. ಆರು ಮಕ್ಕಳ ತಂದೆಯಾಗಿರುವಂತಹ ಶಕೀಲ್ ಹಾಗೂ ಬಾವಿ ಸೊಸೆ ಜಬೀನಾ ನಡುವೆ ಪ್ರೇಮ ಶುರುವಾಗಿದೆ. ದಿನವಿಡೀ ಫೋನ್ನಲ್ಲೇ ಕಾಲ ಕಳೀತಿದ್ರು. ಮಗನ ಮದುವೆ ಹತ್ತಿರವಾಗ್ತಿದ್ದಂತೆ ಶಕೀಲ್ ಹಾಗೂ ಮಗನ ಪತ್ನಿಯಾಗಬೇಕಾಗಿದ್ದ ಜಬೀನಾ ಎರಡು ಲಕ್ಷ ಕ್ಯಾಶು, ಹದಿನೇಳು ಗ್ರಾಂ ಚಿನ್ನದ ಸಮೇತ ಓಡಿ ಹೋಗಿ ಮದುವೆಯಾಗಿದ್ದಾರೆ.
ಕಲಿಗಾಲ, ಇದು ಕಲಿಗಾಲ.
ಮೇಘಾಲಯ ಹನಿಮೂನ್ ಕೇಸ್ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿತ್ತು. ಬಾನಲ್ನ ಮಧುಚಂದ್ರಕ್ಕೆ ಅಂತ ಕರ್ಕೊಂಡು ಹೋಗಿ ಲವ್ವರ್ಗೋಸ್ಕರ ಗಂಡನನ್ನೇ ಮುಗಿಸಿದ್ಲು. ಆಮೇಲೆ ನವರಂಗಿ ನಾಟಕ ಆಡಿ ಪೊಲೀಸರಿಗೆ ಅತಿಥಿಯಾಗಿದ್ಲು. ಇದು ಮೇಘಾಲಯ ಕಥೆಯಾದ್ರೆ, ಹಾಸನದ ಅರಗಿಣಿ ಚೈತ್ರ ಎಂಬಾಕೆ ಪರಪುರುಷನ ಮೇಲಿದ್ದ ಮೋಹದಾಹಕ್ಕಾಗಿ ಅನ್ನಕ್ಕೆ ವಿಷ ಬೆರೆಸಿದ್ಲು. ಮತ್ತೊಬ್ಬಾಕೆ ಫೇಸ್ಬುಕ್ನಲ್ಲಿ ಲವ್ ಮಾಡಿ ನಾಲ್ಕೇ ದಿನಕ್ಕೆ ಡೇಟಿಂಗ್ ಹೋಗಿ ಡೆತ್ ಆಗಿದ್ದಾಳೆ.
ಕಲ್ಯಾಣ ಪ್ರೇಮ ಕಲ್ಯಾಣ.
ಸ್ವರ್ಗ ತೋರಿಸ್ಬೇಕಿದ್ದವಳು ಮುಹೂರ್ತ ಇಟ್ಟಿದ್ಲು. ಮಧು ಮಂಚಕ್ಕೆ ಕರೆದು ಗಂಡನಿಗೆ ಚಟ್ಟ ಕಟ್ಟಿದ್ಲು. ಮೇಘಾಲಯ ಹನಿಮೂನ್ ಕೇಸ್ ಯಾರಿಗೆ ಗೊತ್ತಿಲ್ಲ ಹೇಳಿ? ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿತ್ತು. ಈ ಜೋಡಿಯ ಹೆಸರು ರಾಜ ರಘುವಂಶಿ, ಸೋನಂ ರಘುವಂಶಿ ಅಂತ. ಹೊಸದಾಗಿ ಮದುವೆಯಾಗಿದ್ದ ಈ ಜೋಡಿ ಹನಿಮೂನ್ಗೆ ಅಂತ ಮೇಘಾಲಯಕ್ಕೆ ಹೋಗಿತ್ತು. ಮೇ ಇಪ್ಪತ್ತಕ್ಕೆ ಹೋದವರು ಮೂರು ದಿನ ಮನೆಯವರ ಜೊತೆ ಫೋನ್ ಕಾಂಟ್ಯಾಕ್ಟ್ನಲ್ಲಿದ್ರು. ಮೇ ಇಪ್ಪತ್ಮೂರರ ಸಂಜೆಯಿಂದ ರಾಜ ರಘುವಂಶಿಯಾಗಲಿ ಅಥವಾ ಸೋನಂ ರಘುವಂಶಿಯಾಗಲಿ ಯಾರೂ ಫೋನ್ಗೆ ಸಿಗ್ತಾ ಇರಲಿಲ್ಲ. ಕೊನೆಗೆ ವಿಧಿಯಿಲ್ಲದೆ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಿದ್ರು. ತನಿಖೆ ಆರಂಭಿಸಿದ ಪೊಲೀಸರಿಗೆ ಸಿಕ್ಕಿದ್ದು ರಾಜ ರಘುವಂಶಿಯ ಹೆಣ.
ಪ್ರೇಮ ಒಂದು ವರದಾನ, ಅದರ ಹಿಂದೆ ಬಲಿದಾನ ಎಂಬುದೇ ತಿಳಿಯದ ಹುಡುಗನು ಹುಡುಗಿಯ ಮದುವೆಯಾದನು. ತನ್ನ ಕಣ್ಣ ನೋಟದಲ್ಲಿ ತಿಳಿಯದ ಮನಸ್ಸಿಗೆ ಕಾಣದೆ ಹೋಯಿತು ಸಂಚಿನ ಹುಸಿನಗೆ.
ಸೋನಂ ರಘುವಂಶಿ ಮದುವೆ ಮುಂಚಿನಿಂದಲೂ ರಾಜ್ ಕುಶ್ವಾನ ಅನ್ನುವ ಆತನನ್ನ ಪ್ರೀತಿಸ್ತಿದ್ಲು. ಮಂಗಳ ದೋಷ ಇದ್ದಿದ್ರಿಂದ ನೀನು ಮದುವೆಯಾಗುವ ಗಂಡ ಅಕಾಲಿಕವಾಗಿ ಮರಣವಾಗ್ತಾನೆ ಅಂತ ಜ್ಯೋತಿಷಿ ಹೇಳಿದ್ರು. ತನ್ನ ಲವ್ವರ್ಗೆ ಏನು ಆಗ್ಬಾರ್ದು ಅಂತ ಸೋನಂ ರಾಜ ರಘುವಂಶಿನ ಮದುವೆಯಾಗಿದ್ಲು. ಹನಿಮೂನ್ಗೆ ಅಂತ ಶಿಮ್ಲಾಗೆ ಕರ್ಕೊಂಡು ಹೋಗಿದ್ಲು. ಪ್ರಿಯಕರ ರಾಜ್ ಕುಶ್ವಾಗೆ ಸುಪಾರಿ ಕೊಟ್ಟು ಹನಿಮೂನ್ ಸ್ಪಾಟ್ನಲ್ಲೇ ಗಂಡನನ್ನ ಮುಗಿಸಿದ್ಲು. ಪೊಲೀಸರ ತನಿಖೆಯಲ್ಲಿ ಈಕೆಯ ಕಳ್ಳಾಟ ಬಯಲಾಗಿತ್ತು. ಲವ್ವರ್ಗಾಗಿ ಪತಿಯನ್ನೇ ಕೊಂದ ಸೋನಂ ರಘುವಂಶಿ ಸೇರಿದಂತೆ ಎಲ್ಲ ಆರೋಪಿಗಳು ಜೈಲುವಾಸವನ್ನ ಅನುಭವಿಸುತ್ತಿದ್ದಾರೆ. ಗಂಡನಿದ್ರು ಪರಪುರುಷನ ಮೇಲೆ ಮೋಹ ದಾಹ. ಮೂರು ತಿಂಗಳು ತಿನ್ನುವ ಅನ್ನಕ್ಕೆ ವಿಷ ಮಾತ್ರೆ ಬೆರೆಸಿದ್ಲು. ಅಪ್ಪಟ ನಾರಿ, ತುಂಟ ಪೋರಿತರ ಪೋಸ್ ಕೊಟ್ಟಿರೋ ಈಕೆಯ ಹೆಸರು ಚೈತ್ರ ಅಂತ. ಬೇಲೂರು ತಾಲೂಕಿನ ಕೆರಳೂರು ಗ್ರಾಮದವಳು. ಮೂರು ವರ್ಷದ ಹಿಂದೆ ಪುನೀತ್ ಎಂಬಾತನ ಜೊತೆ ಅನೈತಿಕ ಸಂಬಂಧವನ್ನ ಇಟ್ಟುಕೊಂಡಿದ್ಲು. ಮನೆ ಅಂಗಳದಲ್ಲೇ ಕಳ್ಳಾಟವಾಡ್ತಿದ್ಲು. ಇದು ಗಂಡ ಗಜೇಂದ್ರನಿಗೂ ಗೊತ್ತಾಗಿ ಜಗಳ ಮಾಡಿದ್ದ. ನಂತರ ಆಕೆ ಕುಟುಂಬಸ್ಥರನ್ನ ಕರೆಸಿ ರಾಜಿ ಪಂಚಾಯಿತಿ ಮಾಡಿದ್ದಾಗ ಪುನೀತನ ಸಹವಾಸವನ್ನ ಬಿಟ್ಟಿದ್ಲು. ಅದರ ಮರುವರ್ಷನೇ ಚೈತ್ರಾಗೆ ಶಿವು ಎಂಬಾತ ಮತ್ತೊಬ್ಬ ಬಾಯ್ ಫ್ರೆಂಡ್ ಸಿಕ್ಕಿದ್ದ. ಆತನೊಂದಿಗೆ ಮತ್ತೆ ಲವ್ವಿ ಡವ್ವಿಯನ್ನ ಸಂಬಂಧ ಗೊತ್ತಾಗ್ತಿದ್ದಂತೆ ಗಲಾಟೆಯಾಗಿದೆ.
ಶಿವು ಶಿವು ಹೆಂಡತಿ ಸೇರ್ಕೊಂಡು ಗಜೇಂದ್ರ ಕುಟುಂಬದ ವಿರುದ್ಧ ಎರಗಿದ್ದಾರೆ. ಆ ಗಲಾಟೆಯಿಂದ ಚೈತ್ರಪತಿ ಜೈಲುವಾಸ ನೋಡು ಬಂದಿದ್ದ. ಅದೇ ಹಾಗೂ ಚೈತ್ರ ಹಾಗೂ ಶಿವು ರಿಲೇಶನ್ಶಿಪ್ ಅನ್ನ ಮುಂದುವರಿಸ್ತಿದ್ರು. ಹೇಗಾದ್ರೂ ಮಾಡಿ ಇಡೀ ಕುಟುಂಬವನ್ನೇ ಸಾಯಿಸಿ ಬಿಡಬೇಕು ಅಂತ ಪ್ಲಾನ್ ಮಾಡಿದ್ರು. ಕೊನೆಗೆ ತನ್ನ ಗಂಡ, ತಾನೆತ್ತ ಮಕ್ಕಳು, ಅತ್ತೆ ಮಾವ ಅಂತಲೂ ನೋಡ್ದೆ ಈಕೆ ತಿನ್ನುವ ಅನ್ನಕ್ಕೆ ವಿಷ ಬೆರೆಸಿದ್ಲು. ಪ್ರಿಯಕರ ತಂದು ಕೊಟ್ಟಿದ್ದ ವಿಷದ ಮಾತ್ರೆಯನ್ನ ಡೈಲಿ ಚೂರ್ ಚೂರು ಹಾಕಿ ಇಡೀ ಕುಟುಂಬವನ್ನೇ ಸರ್ವನಾಶ ಮಾಡುವ ನಿರ್ಧಾರ ಮಾಡಿದ್ಲು. ಆಗಾಗ ಕಾಣಿಸ್ಕೊಳ್ತಿದ್ದ ಅನಾರೋಗ್ಯದಿಂದ ಚೈತ್ರ ವಿಷ ಕನ್ಯೆಯಂತ ಗೊತ್ತಾಗಿದೆ. ಖುದ್ದು ಗಂಡ ಗಜೇಂದ್ರನೇ ಪತ್ನಿಯ ವಿರುದ್ಧ ದೂರನ್ನ ನೀಡಿ ಕಂಬಿ ಎಣಿಸುವಂತೆ ಮಾಡಿದ್ದಾನೆ. ಫೇಸ್ಬುಕ್ ಲವ್, ಅಪರಿಚಿತನ ಜೊತೆ ಸುತ್ತಾಟ. ಕೆಲಸಕ್ಕೆ ಅಂತ ಹೋದವಳು ಹೊಲದಲ್ಲಿ ಹೆಣವಾದಳು. ಈಕೆಯ ಹೆಸರು ಪ್ರೀತಿ ಅಂತ. ಹಾಸನದ ಹೊಸಕೊಪ್ಪಲು ಗ್ರಾಮದವಳು. ಗಾರ್ಮೆಂಟ್ಸ್ನಲ್ಲಿ ಕೆಲಸ ಮಾಡ್ತಿದ್ದ ಪ್ರೀತಿಗೆ ಗಂಡ ಮಕ್ಕಳಿದ್ದಾರೆ. ಸೋಷಿಯಲ್ ಮೀಡಿಯಾ ಹುಚ್ಚು ಜೊತೆ ಕಾಮದ ನಂಜು ನೆತ್ತಿಗೇರಿತ್ತು. ಮೂವತ್ತೈದರ ಹರೆಯದಲ್ಲೂ ಕಾಮಕ್ಕಾಗಿ ಹಪಹಪಿಸುವಾಗ ಫೇಸ್ಬುಕ್ನಲ್ಲಿ ಸಿಕ್ಕಿದ್ದೆ ಕೆಆರ್ ಪೇಟೆಯ ಕರೋಟಿ ಗ್ರಾಮದ ಪುನೀತ್. ಫೇಸ್ಬುಕ್ನಲ್ಲಿ ಪುನೀತನ ನೋಡಿದ ಪ್ರೀತಿ ಆಂಟಿಯ ಮನಸ್ಸು ಜಾರಿತ್ತು. ಪ್ರೀತಿ ಆಂಟಿನ ಕಂಡ ಪುನೀತನಿಗೂ ಆಸೆಯಾಗಿದೆ. ಪರಿಚಯವಾದ ನಾಲ್ಕೇ ದಿನಕ್ಕೆ ಆಂಟಿ ನನ್ನ ಕರ್ಕೊಂಡು ಹೋಗು, ರೊಮ್ಯಾನ್ಸ್ ಮಾಡೋಣ ಅಂತ ಹೇಳಿದ್ದಾಳೆ. ಇಬ್ಬರು ಮೈಸೂರು, ಮಂಡ್ಯ ಎಲ್ಲ ಕಡೆ ಸುತ್ತಾಡಿದ್ದಾರೆ. ಹೊರಗೆ ಸುತ್ತಾಡಿ ಬೋರಾದ್ಮೇಲೆ ಕೆಆರ್ಎಸ್ ಬಳಿಯಲ್ಲಿರುವಂತಹ ಲಾಡ್ಜ್ ಬುಕ್ ಮಾಡಿದ್ದಾರೆ. ಲಾಡ್ಜ್ನಲ್ಲಿ ಅರ್ಧ ದಿನ ಪ್ರೀತಿ ಆಂಟಿ ಮತ್ತು ಪುನೀತ್ ರತಿ ಕ್ರೀಡೆಯಾಡಿದ್ದಾರೆ. ಕೆಆರ್ಎಸ್ ಲಾಡ್ಜ್ನಿಂದ ಕತ್ತರ ಘಟ್ಟದತ್ತ ಬರ್ತಿದ್ದಂತೆ ಇನ್ನು ಪ್ರೀತಿಗೆ ಮತ್ತೆ ಮಿಲನದಾಟದ ಬಯಕೆಯಾಗಿದೆ. ನೂರಾರು ಜನ ಓಡಾಡೋ ಜಾಗದಲ್ಲೇ ಮಿಲನೋತ್ಸವಕ್ಕೆ ಕರೆದಿದ್ದಾಳೆ. ಇದಕ್ಕೆ ಕೆರಳಿದ ಪುನೀತ್ ಕೆನ್ನೆಗೆ ಬಾರಿಸಿದ್ದಾನೆ.
ಪ್ರೀತಿ ಆಂಟಿ ಹಾಗೂ ಪುನೀತ್ ನಡುವೆ ಜಗಳ ಮಿತಿ ಮೀರಿದೆ. ಪುನೀತ್ ಪ್ರೀತಿ ಆಂಟಿ ಕೆನ್ನೆಗೆ ಬಾರಿಸಿದ್ದಾನೆ. ಒಂದೇ ಏಟಿಗೆ ಪ್ರೀತಿ ಆಂಟಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾಳೆ. ನಂತರ ಶವವನ್ನ ಕಾರ್ನಲ್ಲಿ ಹಾಕೊಂಡು ಸೀದಾ ತನ್ನ ಜಮೀನಿಗೆ ತಂದಿದ್ದಾನೆ. ಯಾರು ಇರದ ಟೈಮ್ ನೋಡಿಕೊಂಡು ಜೋಳದ ಕಡ್ಡಿ ಹುಲ್ಲಿನಲ್ಲಿ ಮುಚ್ಚಿದ್ದಾನೆ. ಅಲ್ಲದೆ ಪ್ರೀತಿ ತೊಟ್ಟಿದ್ದ ಒಡವೆಗಳನ್ನ ದೋಚಿಕೊಂಡು ಎಸ್ಕೇಪ್ ಆಗಿದ್ದ. ಪ್ರೀತಿ ಆಂಟಿಯ ಗಂಡ ಸುಂದರೇಶ್ ನೀಡಿದ ಮಿಸ್ಸಿಂಗ್ ಕಂಪ್ಲೇಂಟ್ ತನಿಖೆ ಆರಂಭಿಸಿದ ಪೊಲೀಸರು ಪ್ರೀತಿ ಆಂಟಿಯ ಸಾವಿನ ರಹಸ್ಯವನ್ನ ಭೇದಿಸಿದ್ದಾರೆ. ವಿದ್ಯೆ ಬುದ್ಧಿ ಕಲಿಸುವ ಗುರುವೇ ಕಾಮುಕನಾದಾಗ ವಿದ್ಯಾರ್ಥಿನಿಯರಿಗೆ ಲೈಂಗಿಕ ಕಿರುಕುಳ ಕೊಡ್ತಿದ್ದ ಶಿಕ್ಷಕ. ವಿದ್ಯೆ ಬುದ್ಧಿ ಕಲಿಸೋ ಗುರುಗಳೇ ಅಡ್ಡದಾರಿ ಹಿಡಿದ್ರೆ ಹೇಗೆ? ಶಿಕ್ಷಕರನ್ನ ಮಕ್ಕಳ ಭವಿಷ್ಯ ಬರೆಯೋ ದೇವರು ಅಂತಾರೆ. ಆದ್ರೆ ಕಲಬುರಗಿ ಜಿಲ್ಲೆಯ ಸರ್ಕಾರಿ ಶಾಲೆಯ ಈ ಶಿಕ್ಷಕ ವಿದ್ಯಾರ್ಥಿನಿಯರ ಪಾಲಿಗೆ ದುರುಳನಾಗಿದ್ದಾನೆ. ಇಂಗ್ಲಿಷ್ ಟೀಚರ್ ಆಗಿರೋ ಬಸವರಾಜ್ ವಿದ್ಯಾರ್ಥಿನಿಯರ ಮೈಕೈಯನ್ನ ಮುಟ್ಟಿ ಅಸಭ್ಯವಾಗಿ ವರ್ತಿಸ್ತಿದ್ದ ಆರೋಪ ಕೇಳಿಬಂದಿತ್ತು. ಶಿಕ್ಷಕ ಬಸವರಾಜ್ ವರ್ತನೆಗೆ ವಿದ್ಯಾರ್ಥಿಗಳು ಹಾಗೂ ಪೋಷಕರು ಆಕ್ರೋಶವನ್ನ ಹೊರಗಾಕಿದ್ರು. ಈ ಸಂಬಂಧ ತನಿಖೆಗೆ ಸಮಿತಿಯನ್ನ ರಚನೆ ಮಾಡಲಾಗಿತ್ತು. ತನಿಖೆಯಲ್ಲಿ ಶಿಕ್ಷಕನ ಕಾಮುಕ ವರ್ತನೆ ಬಯಲಾಗಿರೋದ್ರಿಂದ ಅಮಾನತು ಮಾಡಲಾಗಿದೆ. ಇವಿಷ್ಟೇ ಅಲ್ಲ, ಪತ್ನಿಯನ್ನ ತಂದೆಯಿಂದಲೇ ರೇಪ್ ಮಾಡಿಸಿದ ಗಂಡ, ಅಕ್ರಮ ಸಂಬಂಧ ವಿರೋಧಿಸಿದ ಮಗನನ್ನೇ ಕೊಂದ ತಾಯಿ, ಅತ್ತಿಗೆ ಜೊತೆ ಅಕ್ರಮ ಸಂಬಂಧ, ಅಡ್ಡಿಯಾದ ಅಣ್ಣನ ಕೊಲೆ ಮಾಡಿದ ಪ್ರಕರಣಗಳು ಕೂಡ ಬೆಳಕಿಗೆ ಬಂದಿವೆ. ಇದನ್ನೆಲ್ಲ ನೋಡ್ತಿದ್ರೆ ಸಮಾಜ ಎತ್ತ ಸಾಗ್ತಿದೆ. ಇದಕ್ಕೆ ಕಾರಣಗಳು ಏನು? ಯಾಕೀಗೆ ಬದಲಾಗ್ತಿದ್ದಾರೆ? ಸಂಬಂಧವನ್ನೇ ಮರೆತು ಬಿಟ್ರ ಅನ್ನೋ ಪ್ರಶ್ನೆಗಳು ಮೂಡುತ್ತಿವೆ.
ಕಲಿಗಾಲ ಇದು ಕಲಿಗಾಲ, ಕಲಿಗಾಲ ಇದು ಕಲಿಗಾಲ. ಸ್ವರ್ಗ ನರಕ ಬೇರೆ ಇಲ್ಲ, ಬದುಕಿರುವಾಗಲೇ ನೋಡುವೆಯಲ್ಲ, ಸತ್ತ ಮೇಲೆ ಏನಾಗುವೆಯೋ ದೇವರೇ ಬಲ್ಲ.
ಸುಂದರ ಸುಖ ಸಂಸಾರ ನಡೆಸುತ್ತಿರುವವರ ಜೀವನಕ್ಕೆ ಈ ಅಕ್ರಮ ಸಂಬಂಧಗಳು ಕೊಳ್ಳಿ ಇಡ್ತಾವೆ. ಅನೇಕ ದಂಪತಿಗಳನ್ನ ದೂರ ಮಾಡಿವೆ, ಅದೆಷ್ಟೋ ಮಂದಿಯನ್ನ ಬಲಿ ತೆಗೆದುಕೊಂಡಿದೆ. ಇದಕ್ಕೆ ಕಾರಣ ಏನು ಅನ್ನೋದಕ್ಕೆ ಸರಿಯಾದ ಉತ್ತರವೇ ಇಲ್ಲ. ಆದರೆ ಸಿಕ್ಕಿಬಿದ್ದ ಮೇಲೆ ಎಲ್ಲರಿಗೂ ಅನ್ಸೋದು ಇದೆಲ್ಲ ಬೇಕಿತ್ತ ಅಂತ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೀವು ನೋಡ್ತಿದ್ದೀರಿ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.